So ಈಗ gymಗೆ ಹೋಗಿ workout ಮಾಡಿದರೆ Muscles ಬೆಳೆಯುತ್ತೆ ಅಂತ ಗೊತ್ತು. ಅದು ಆ್ಯಕ್ಚುಲಿ ಹೆಂಗೆ ಬೆಳೆಯುತ್ತೆ, ಅದ್ರ ಮೆಕ್ಯಾನಿಸಮ್ ಏನು ಅದ್ರ ಹಿಂದೆ ಅಂತ ನೋಡೋಣ. Muscles ಈ ಬಟ್ಟೆ ಥರ, ಬಟ್ಟೆ ಹೇಗೆ ದಾರದ್ದು ಎಳೆಗಳಿಂದ ಆಗಿರುತ್ತೋ ಹಾಗೆ ಈ Muscles ಕೂಡ ಮೈಕ್ರೋಫೈಬ್ರಿಲ್ಸ್ ಅಂತ ಅದು ಎಳೆಗಳಿಂದ ಆಗಿರುತ್ತೆ. ನಾವು ಎಕ್ಸಸೈಸ್ ಏನು ಮಾಡ್ತೀವಿ, ಕಂಪ್ರೆಷನ್ ಟೆನ್ಷನ್ ಏನು ಮಾಡ್ತೀವಿ ಜಿಮ್ಮಲ್ಲಿ, ಆಗ ಆ ಫೈಬರ್ಸ್ ಏನಿದೆ ಅದು ಟೆನ್ಷನ್ ಕಂಪ್ರೆಷನ್ಗೆ ಒಳಗಾಗುತ್ತೆ, ಡ್ಯಾಮೇಜಸ್ ಆಗುತ್ತೆ. ಸೊ ಡ್ಯಾಮೇಜಸ್ ಆದ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಡ್ಯಾಮೇಜಸ್ ಏನು ಅಂದರೆ, ನೆಕ್ಸ್ಟ್ ಡೇ ವೆಯ್ಟ್ಸ್ ಎತ್ತಕ್ಕಾಗಲ್ಲ, ಬೈಸೆಪ್ಸ್ ಮಾಡಿರ್ತೀರ ಹಿಂದಿನ ದಿನ, ನೀವು ನೀರು ಕುಡಿಯೋಕೆ ಹೋದರೂ ಕಷ್ಟ ಆಗ್ತಾ ಇರುತ್ತೆ, ಆ ಗ್ಲಾಸ್ ಲೋಟ ಎತ್ಕೊಳ್ಳೋಕೆ ಆಗ್ತಾ ಇರಲ್ಲ ಅಷ್ಟು. ಇದೆಲ್ಲ ಡ್ಯಾಮೇಜ್ ಇನ್ ಸಿಮ್ಟಮ್ಸ್. ಸೊ ನಮ್ಮ ಬಾಡಿ ಏನು ಮಾಡುತ್ತೆ, ಡ್ಯಾಮೇಜ್ ಆದಮೇಲೆ ಅದನ್ನ ರಿಪೇರ್ ಮಾಡಲೇಬೇಕದು. ಅದು ರಿಪೇರ್ ಮಾಡೋದು ಯಾವಾಗ ಅಂತಂದರೆ, ನೀವು ಎಕ್ಸಸೈಸ್ ಮುಗಿಸ್ಕೊಂಡು ಮನೆಗೆ ಬರ್ತೀರಾ, ಊಟ ಗೀಟ ಮಾಡ್ತೀರಾ, ಮಲ್ಕೊಳ್ತೀರಾ ಅಲ್ವಾ ರಾತ್ರಿ ಟೈಮಲ್ಲಿ, ಆಗ ನಿಮ್ಮ ಊಟದಿಂದ ನ್ಯೂಟ್ರಿಯೆಂಟ್ಸ್ನ ಅಬ್ಸಾರ್ಬ್ ಮಾಡಿಕೊಂಡು ಅದು ರಿಸೋರ್ಸಸ್ನೆಲ್ಲ ಮಸಲಿಗೆ ಕಳಿಸುತ್ತೆ, ಡ್ಯಾಮೇಜ್ ಆಗಿದೆಯಲ್ಲ ರಿಪೇರಿ ಮಾಡಿ ಅದನ್ನ ಅಂತ. ಸೊ ಇದರಿಂದ ಒಂದು ಸತಿ ಬ್ರೇಕ್ ಆಗಿದ್ದು ಇನ್ನೂ ಸ್ಟ್ರಾಂಗ್ Muscles ಬಿಲ್ಡ್ ಆಗುತ್ತೆ. ಅದನ್ನ ನೀವು ಮತ್ತೆ workout ಮಾಡಿ ಬ್ರೇಕ್ ಮಾಡ್ತೀರಾ, ಮತ್ತು ಇನ್ನೂ ಸ್ಟ್ರಾಂಗ್ ಬಿಲ್ಡ್ ಆಗುತ್ತೆ, ಅದು ಹಾಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಿಮ್ಮ Muscles ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ಜಿಮ್ಮಿಗೆ ಜಾಯಿನ್ ಆದಾಗ ಫೈವ್ ಕೆ ಜಿ ಕೂಡ ತುಂಬ ವೆಯ್ಟ್ ಅನಿಸುತ್ತೆ, ಬಟ್ ಒನ್ ಇಯರೆಲ್ಲ ಕಳೆಯೋದ್ರೊಳಗೆ ಫಿಫ್ಟೀನ್ ಟ್ವೆಂಟಿ ಕೆ ಜಿ ಕೂಡ ಈಸಿಯಾಗಿ ಎತ್ಬಿಡ್ತೀರ. ಸೊ ಅದೇ ಹಾಗಂತ ಈಗ ಡ್ಯಾಮೇಜ್ ಜಾಸ್ತಿ ಆದರೆ ಗೇನ್ಸ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಹೋಗ್ತಿದ್ದಂಗೆ ಫಸ್ಟ್ ಸೆಕೆಂಡ್ ಡೇನೇ ಹೆವಿ ವೆಯ್ಟ್ಸ್ ತೊಗೊಂಡ್ಬಿಟ್ರೆ ಆಗುತ್ತಾ? ಇಲ್ಲ. ನಮ್ಮ ವೆಯ್ಟ್ಸ್ ಏನಿದೆ ನಾವು ಪ್ರೋಗ್ರೆಸಿವ್ಲಿ ಇನ್ಕ್ರೀಸ್ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್. ಸೊ ಒಂದು ಟೂ ವೀಕ್ಸ್ ಒಂದು ವೆಯ್ಟ್ ತೊಗೊಳ್ತಾ ಇದ್ರಿ, ನೆಕ್ಸ್ಟ್ ಆ ಟೂ ವೀಕ್ಸ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ವೆಯ್ಟ್ಸ್ಗೆ ಹೋಗಿ. ಬಟ್ ನಿಮ್ಮ Musclesನ ನೀವು ಡ್ಯಾಮೇಜ್ವರೆಗೂ ಟ್ರೈನ್ ಮಾಡಬೇಕಷ್ಟೆ. ಸೊ ಈಗ ಫಿಫ್ಟೀನ್ ಸೆಟ್ಸ್ ಹೇಳಿದ್ದಾರೆ ಅಂದ್ಬಿಟ್ಟು ಫಿಫ್ಟೀನಿಗೆ ಹೊಡೆದ್ಬಿಟ್ಟು ಫಿಫ್ಟೀನ್ ಆಯಿತು ಅಂತ ಇಟ್ಬಿಟ್ಟು ಬರೋದಲ್ಲ. ನಿಮ್ಮ ಮಸಲ್ದು ಫೈನಲ್ ಎಬಿಲಿಟಿವರೆಗೂ ಅದನ್ನ ಸ್ಕ್ವೀಸ್ ಮಾಡಿ ನಿಮ್ಮ ಮಸಲ್ ಡ್ಯಾಮೇಜ್ ಆಗೋವರೆಗೂ workout ಮಾಡಬೇಕು. ಸೊ workout ಏನೋ ಮಾಡಿದ್ವಿ, ಕರೆಕ್ಟಾಗಿ ರೆಸ್ಟ್ ತೊಗೊಳ್ತಿಲ್ಲ, ನ್ಯೂಟ್ರಿಷನ್ ಸರಿ ಇಲ್ಲ ಅಂದರೆ ಏನಾಗುತ್ತೆ, ನಿಮ್ಮ Muscles ಪ್ರೋಸೆಸ್ ಏನು ಹೇಳಿದೆ ಈಗ ಇನ್ಕ್ರೀಸ್ ಆಗುತ್ತೆ ಸ್ಟ್ರೆಂತ್ ಅಂತ, ಅದು ಉಲ್ಟಾ ಆಗುತ್ತೆ, ಡಿಕ್ರೀಸ್ ಆಗುತ್ತೆ. ಯಾಕೆ ಹಂಗಾಗುತ್ತೆ ಅಂತ ಅಂದರೆ, ನಿಮಗೆ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇಲ್ಲ ಬಾಡಿಗೆ ಕರೆಕ್ಟಾಗಿ, ರೆಸ್ಟ್ ಸಿಗ್ತಾ ಇಲ್ಲ ಅಂತ ಅಂದರೆ, ನೀನು ನ್ಯೂಟ್ರಿಯೆಂಟ್ಸ್ ಕೊಡಲಿಲ್ಲ ಅಂದರೆ ನಂಗೆ ಹೆಂಗೆ ತೊಗೋಬೇಕು ಗೊತ್ತು ಅಂದ್ಬಿಟ್ಟು ಬಾಡಿ ಏನು ಮಾಡುತ್ತೆ, ನಿಮ್ಮ ಮ ಅದು ಬೇರೆ ಮಸಲ್ ಟಿಶ್ಯೂಸ್ ಇರುತ್ತಲ್ಲ ಸರೌಂಡಿಂಗ್, ಆ ಮಸಲ್ ಟಿಶ್ಯೂಸ್ನ ಬ್ರೇಕ್ ಡೌನ್ ಮಾಡಿ ನ್ಯೂಟ್ರಿಯೆಂಟ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಿಮ್ಮ ಸೈಜ್ ಹಾಗೆ ಉಳ್ಕೊಳ್ಳುತ್ತೆ, ಇಲ್ಲ ಇನ್ನೂ ಡಿಕ್ರೀಸ್ ಆಗುತ್ತೆ. ಸೊ ನಿಮ್ಗೆ ಯಾವುದೇ ಗೇನ್ಸ್ ಆಗಲ್ಲ, ನೀವು ಮಾಡಿದ workout ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ನಿಮ್ಮ Muscles ಫೇಲ್ಯೂರ್ವರೆಗೂ ಟ್ರೈನ್ ಮಾಡಿ, ಪ್ರೋಗ್ರೆಸಿವ್ಲಿ ವೆಯ್ಟ್ ಇನ್ಕ್ರೀಸ್ ಮಾಡಿ, ಪ್ರಾಪರಾಗಿ ಊಟ ಮಾಡಿ, ಕರೆಕ್ಟಾಗಿ ರೆಸ್ಟ್ ತೊಗೊಳ್ಳಿ. ಇದಿಷ್ಟು ಈ ವಿಡಿಯೋದು ಸಮ್ಮರಿ. ಹೆಲ್ತಿಯಾಗಿ ತಿನ್ನಿ, ಆನೆಸ್ಟಾಗಿ workout ಮಾಡಿ, ಹ್ಯಾಪಿಯಾಗಿರಿ.
Invincible.